ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನನ್ನ ಕಚೇರಿಯಲ್ಲಿ ಈ ಜಾತಕರ ತಾಯಿ ಮತ್ತು ಮಗ ಬಂದು ಇವರ ಮಗಳ ಜಾತಕದ ಜನ್ಮ ದಿನಾಂಕ ಸಮಯವನ್ನು ತಿಳಿಸಿ, ಮದುವೆ ಆಗ್ತಾಯಿಲ್ಲ, ನಾವು ತುಂಬ ಕಡೆ ಕೇಳಿದ್ದೀವಿ, ಈ ವರ್ಷ ಆಗುತ್ತೆ, ಮುಂದಿನ ವರ್ಷ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳಿದ ಕೆಲವೊಂದು ಪರಿಹಾರಗಳನ್ನೆಲ್ಲ ಮಾಡಿಕೊಂಡು ಯಾವುದೂ ಫಲಪ್ರದ ಆಗಿಲ್ಲ, ಹಾಗಾಗಿ ನಿಮ್ಮಲ್ಲಿ ಸಲಹೆಯನ್ನು ಕೇಳ್ತಾ ಇದ್ದೀವಿ ಅಂತ ಹೇಳಿ ಕೇಳಿದ್ದಾರೆ. ಈ ಜಾತಕರ ಕರ್ಮದೋಷ ಏನು, ಏನು ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದಾಗಿ ಈ ಜಾತಕರ ಮೇಲೆ ವಿಮರ್ಶೆಯನ್ನು ತಿಳಿಸ್ತಾ ಇದೆ. ಜಾತಕರ ಜನ್ಮ ದಿನಾಂಕ 24/9/92, 6:55 ಸಾಯಂಕಾಲ, ತುಮಕೂರು ಜನನ. ಮೀನಾ ಲಗ್ನ, ಮಿಥುನ ರಾಶಿಯಲ್ಲಿ ಕುಜ ಮತ್ತು ಕೇತು ಸ್ಥಿತರಾಗಿದ್ದಾರೆ. ಸಿಂಹ ರಾಶಿಯಲ್ಲಿ ಚಂದ್ರ, ಕನ್ಯಾ ರಾಶಿಯಲ್ಲಿ ರವಿ, ಬುಧ, ಗುರು ಸ್ಥಿತರಾಗಿದ್ದಾರೆ. ಶುಕ್ರ ತುಲಾ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಇದ್ದಾರೆ. ರಾಹು 10ನೇ ಮನೆಯಲ್ಲಿ ಧನಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಭಗವಾನರು 11ನೇ ಮನೆಯಲ್ಲಿ ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರ ವಿವಾಹ ಸ್ಥಾನವನ್ನು ನೋಡೋಣ. ಲಗ್ನಾಧಿಪತಿ ಗುರು ಶತ್ರುಸ್ಥಾನದಲ್ಲಿದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಸಪ್ತಮಾಧಿಪತಿ ಬುಧ ಸಪ್ತಮದಲ್ಲೇ ಇದ್ದು ರವಿ ಒಟ್ಟಿಗೆ ಇದ್ದು ನಿರ್ಬಲನಾಗಿದ್ದಾನೆ. ಇನ್ನು ಕಳತ್ರಕಾರಕ ಶುಕ್ರ, ವಿವಾಹಕಾರಕ ಶುಕ್ರ ಶನಿ ಭಗವಾನರ 10ನೇ ದೃಷ್ಟಿಯಿಂದ ನಿರ್ಬಲರಾಗಿ ಇದ್ದಾರೆ. ಇಲ್ಲಿ ಸಪ್ತಮ ಸ್ಥಾನದಲ್ಲಿ ಬಾಧಕಾಧಿಪತಿ ಬುಧ, ರವಿ, ಗುರು ಇರೋದ್ರಿಂದ ಹಿಂದಿನ ಜನ್ಮದಲ್ಲಿರ್ತಕ್ಕಂಥ ದೋಷ ಈ ಜಾತಕರಿಗೆ ಜಾಸ್ತಿ ಆಗಿದೆ. ವಿವಾಹಕ್ಕೆ ಸಂಬಂಧಪಟ್ಟ ಎಷ್ಟೇ ಪ್ರಯತ್ನ ಮಾಡಿರೂ ಇವ್ರಿಗೊಪ್ಪಿರ ಅವ್ರೊಪ್ಪಲ್ಲ, ಅವ್ರೊಪ್ಪಿರು ಇವ್ರೊಪ್ಪಲ್ಲ, ಈ ಇಬ್ಬರು ಒಪ್ಪಿದರೆ ಆ ಕುಟುಂಬದವರು ಬೇಡ ಅಥವಾ ಈ ಕುಟುಂಬದವರು ಬೇಡ ಅಂತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ಮತ್ತು ಈ ಜಾತಕರು ಸ್ಟ್ರೈಟ್ ಫಾರ್ವರ್ಡ್, ಯಾರಿಗೂ ಎದುರೋದಿಲ್ಲ, ಕೇರ್ ಮಾಡೋದಿಲ್ಲ, ನೇರ ನೇರ ಸ್ವಭಾವದವರು, ಮೋಸ, ವಂಚನೆ ಇವೆಲ್ಲ ಇವರಿಗೆ ಹಿಡಿಸೋದಿಲ್ಲ. ಇಲ್ಲಿ ಲಗ್ನಾತ್ 4ನೇ ಮನೆ ಮಾತೃಸ್ಥಾನ ಅಂತ ಕರಿತೇವೆ. ಕುಜ ಕೇತು ಇರ್ತಕ್ಕಂಥದ್ದು 10ನೇ ಮನೆಯಲ್ಲಿ ರಾಹು ಇದ್ದಾರೆ. ರಾಹು ಕೇತುಗಳನ್ನು ನಾವು ಸರ್ಪದೋಷದ ಗ್ರಹಗಳು ಅಂತ ಕರಿತೇವೆ. ಇವರ ಕುಟುಂಬದಲ್ಲಿ ಹಾವನ್ನು ಒಡೆದು ಸಾಯಿಸಿದ್ದಾರೆ. ಕುಜ ಒಡೆದಾಟಕ್ಕೆ ಕಾರಕ, ರಾಹು ಕೇತು ಸರ್ಪಕಾರಕ. ಈ ಹಾವನ್ನು ಒಡೆದು ಸಾಯಿಸಿರ್ತಕ್ಕಂಥದ್ದು ಇದುವರೆಗೂ ಇವರಿಗೆ ಯಾರಿಗೂ ಅರಿವು ಬಂದಿಲ್ಲ, ಯಾರೂ ಸಹ ಹೇಳಿಲ್ಲ. ಇವರ ತಾಯಿಯ ಕುಟುಂಬದಲ್ಲಿ, ಅಂದರೆ ಇವರ ಜಾತಕರ ತಾಯಿಯ ಕುಟುಂಬದಲ್ಲಿ ಹಾವನ್ನು ಒಡೆದದ್ದು ನಮ್ಮ ಕಚೇರಿಯಲ್ಲಿ ಪ್ರಶ್ನೆ ಕೇಳಿದಂಥ ಒಂದು ಸಂದರ್ಭದಲ್ಲಿ ಈ ಥರ ಆಗಿದೆಯಾ ಅಂತ ಹೇಳಿ ಕೇಳಿದಾಗ ಅವರ ತಾಯಿ ಒಪ್ಕೊಂಡ್ರು. ಅನಂತರ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಮಾಡಿಸಿ ವಿವಾಹಕ್ಕೆ ಪ್ರತಿಬಂಧಕ ತಡೆ ಇರೋದ್ರಿಂದ ಶನಿ ಭಗವಾನರಿಗೆ ವಿಶೇಷವಾದಂಥ ಎಳ್ಳೆಣ್ಣೆ ಅಭಿಷೇಕ, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಬತ್ತಿ ದೀಪ ಹಚ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, 800 ಗ್ರಾಂ ಕಪ್ಪೆಳ್ಳು, ಬನ್ನಿಪತ್ರೆ, ಬಿಲ್ವಪತ್ರೆ, ಪೂಜಾ ಸಾಮಗ್ರಿಗಳನ್ನು 8 ಶನಿವಾರಗಳ ಕಾಲ ದಾನ ಕೊಡ್ತಕ್ಕಂಥದ್ದು ಬಹಳ ಉತ್ತಮ ಅಂತೇಳಿ ತಿಳಿಸಿದ್ದೇನೆ. ಹಾಗೆ ಇಲ್ಲಿ ಲಗ್ನಾತ್ 5ನೇ ಮನೆಯಲ್ಲಿ ಮಾಂದಿ ಇರೋದ್ರಿಂದ ದೇವರ ಮೇಲೆ ಭಕ್ತಿ, ಗೌರವ, ಪೂಜೆ, ಶ್ರದ್ಧೆ ಈ ಜಾತಕರಿಗೆ ಇರೋದಿಲ್ಲ. ಅಷ್ಟಕ್ಕಷ್ಟೇ ಆಗದಾಗುತ್ತೆ, ಹೋಗದೋಗುತ್ತೆ. ಯಾರೇನು ಹೇಳಿದ್ರು ತನ್ನ ನಿರ್ಧಾರದಂತೆ ನಡೀತಾ ಇರೋದ್ರಿಂದ ಅವಕಾಶಗಳು ಬಂದಾಗಲೂ ಸಹ ಮನಸ್ಸು ಒಪ್ಪೋದಕ್ಕೆ ಬಿಡೋದಿಲ್ಲ. ಇನ್ನು ಲಗ್ನಾತ್ 6ರಲ್ಲಿ ಚಂದ್ರ ಇರೋದು ಸ್ವಯಂಕೃತ ಅಪರಾಧ. ಇವರು ಯಾರ ಮಾತನ್ನು ಕೇಳಲ್ಲ, ತಾನು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಗಳೇ ಸರಿ ಎಂಬತಕ್ಕಂಥ ಮನೋಭಾವಕ್ಕೆ ಬಂದು ತನಗೆ ತಾನೇ ಶತ್ರು ಆಗಿದ್ದಾರೆ. ತಾಯಿಯ ಮಾತನ್ನೂ ಕೇಳಲ್ಲ, ತಂದೆಯ ಮಾತನ್ನು ಕೇಳಲ್ಲ, ಗುರು ಹಿರಿಯರಿಗೆ ಗೌರವನೂ ಕೊಡೋದಿಲ್ಲ. ಒಟ್ಟಿನಲ್ಲಿ ಈ ಜಾತಕ ತುಂಬ ದೋಷಕ್ಕೆ ಒಳಪಟ್ಟು ಯಾರಿಂದಲೂ ಮಾರ್ಗದರ್ಶನಗಳು ಸರಿಯಾಗಿ ಸಿಗದೇ ಇದ್ದದ್ರಿಂದ ಈ ಜಾತಕ ವಿಮರ್ಶೆಯನ್ನು ಮಾಡಿದ ಮೇಲೆ ಈ ಜಾತಕರಿಗೆ ಪರಿಹಾರದ ಮಾರ್ಗದರ್ಶನಗಳನ್ನು ತಿಳಿಸಿದ್ದೇನೆ. ಈ ಪರಿಹಾರಗಳನ್ನು ಮಾಡಿಕೊಂಡ ನಂತರ ಪಾರ್ವತಿ ಸ್ವಯಂವರ ಹೋಮವನ್ನು ಮಾಡಿಸಿ ಮದುವೆಯ ಸಂದರ್ಭದಲ್ಲಿ ಎರಡು ಮದುವೆ ಆಗ್ತಕ್ಕಂಥ ಯೋಗ ಇರೋದ್ರಿಂದ ಒಳ್ಳೆಯ ಮುಹೂರ್ತ ಇಟ್ಕೊಂಡು ಇನ್ನೂ ಕೆಲವೊಂದಿಷ್ಟು ಪರಿಹಾರಗಳನ್ನು ಮಾಡಿಕೊಂಡು ಮದುವೆ ಮಾಡಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.